ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ninth standard ಅವ್ರಿಗೆ ಪಾಠ ಮಾಡ್ತಿದ್ದೀನಿ, the queen bee ಅಂತಂದು. ಬರ್ರಿ ನೋಡು. ಹಾಯ್, ಪಾಠ ಮಾಡಲಿ?
ಹಾಂ ಹಾಂ
ಹಾಂ, ಓಕೆ. ಸ್ಕೂಲ ಮಾಡ್ಯಾರು? ಇನ್ನೂ ಮಾಡಿಲ್ಲ.
ಇನ್ನ ಇಲ್ಲ.
ಹಾಂ, the queen bee. Queen bee ಅಂದ್ರೆ ಏನಪ್ಪ?
ಹಾಂ, ರಾಣಿ ಜೇನು.
ರಾಣಿಯ ಜೇನು. ಓಕೆ. ಹಾಂ, pre reading activity. The dog is faithful animal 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 Faithful ಅಂದ್ರೆ ಏನ?
ಹಾಂ,
ಹ್ಮ್ ನಾಯಿನ ವರ್ಡ್ಸ್ ಬರ್ಕೊಂಡಿರಾ?
ನಾಯಿ. ಇಲ್ಲ ಇಲ್ಲ ಅಕ್ಕ, ಇಲ್ಲ.
ಹ್ಮ್ The dog is a faithful animal. ಈಗ ನಾಯಿ ಎಲ್ಲಾರು ಸಾಕ್ತಾರಿಲ್ಲೋ?
ಹಾಂ ಹಾಂ
ಹಾ, ಅದು ಭಾಳ ಹಚ್ಕೋತೈತೆ ಎಲ್ಲರಿಗೂ, ಹೌದಿಲ್ಲ?
ಹಾಂ
There are many stories and instance which show faithfulness of dogs. ಈಗ ಭಾಳ ಸ್ಟೋರಿಗಳು ಇದಾವ. ಡಾಗ್ಸ್ ನಾವ್ ಎಷ್ಟು ಹಚ್ಕೊಂತೇವೆ ಅದು ಕೂಡ ಅಷ್ಟು ಹಚ್ಕೋತೈತಿ ಹಂಗ. Not only dogs, but there are other animals also which are faithful to people. Dog dog ಅಷ್ಟೇ ಇಲ್ಲ, ಅದರ್ ಅನಿಮಲ್ಸ್ ಕೂಡ ಅವು ಕೂಡ ಹಚ್ಕೋತಾವು, ಅವು ಕೂಡ ಹಂಗ faithful animal. If we are kind to animals and show love towards them, they show their love to us in different ways. ನಾವು ಅವುಗಳ ಪ್ರೀತಿ ಕೊಟ್ರೆ ಅವು ನಮ್ಮ ಪ್ರೀತಿ ಕೊಡ್ತೇವು, ಹೌದಿಲ್ಲ? ಹಂಗ. You must have read some people domestic even first ಏನು ಫೆರೋಸಿಯಸ್ ಅನಿಮಲ್ಸ್ ಲೈಕ್ ಟೈಗರ್. ಈಗ ಸಮ್ ಪೀಪಲ್ಸ್ ಏನಪ್ಪ ಡೊಮೆಸ್ಟಿಕ್ ಅನಿಮಲ್ಸ್ ಸಾಕ್ತಾರೋ, ಆಮೇಲೆ ferocious animals like tigers, lion ಇಂಥವೆಲ್ಲ ಹಿಂಗೆಲ್ಲ ಸಾಕ್ತಾರ.
ಹಾಂ
Even such animals do not harm if you show love and affection. ನಾವು ಅವರಿಗೆ ಅದಕ್ಕೆ ಪ್ರೀತಿ ಕೊಟ್ರೆ ಅವು ಕೂಡ ಸೇಮ್ ಹಂಗೆ ಹಿಂಗೆಲ್ಲ ಇದು ಇರ್ತೈತಿ. Okay, discuss proof the faithful of dogs. Okay, ಪಾಠ ಮಾಡೋಣ. Once there once three brothers left their city in search of jobs. ಮೂರು ಜನ ಅಣ್ಣ ತಮ್ಮರು ಇರ್ತಾರ. ಅವ್ರದ್ದು ಅವ್ರ ಸಿಟಿ ಬಿಟ್ಟು ಕೆಲಸ ಹುಡುಕ ಜಾಬ್ ಹುಡ್ಕಕ್ಕೆ ಸರ್ಸ್ ಜಾಬ್ ಹುಡುಕ್ತಾ ಇರ್ತಾರೆ. ಹುಡುಕ್ತಾ ಒಂದು they all set out together. ಅವರೆಲ್ಲ ಸೇರ್ಕೊಂಡು ಆನ್ the way ಹೋಗುವಾಗ they came across a anthill. Anthill ಅಂದ್ರೆ
ಹಾಂ
ಇರುವೆಗೂಡು. ಹಾ, ಅವರ ಹೋಗುವಾಗ ಅಲ್ಲಿ ಒಂದು ಇರುವೆಗೂಡು ಇರ್ತೈತೆ.
ಹಾಂ
The elder one was about to pull it down. ದೊಡ್ಡವನ್ ಹುಡುಗ ಇರ್ತಾನಲ್ಲ, ಅದನ್ನ ಹಾಳು ಮಾಡ್ಬೇಕಂತ ಇರ್ತಾನ. ಪುಲ್ it down, ಒದಿಬೇಕು, ಹಿಂಗೆಲ್ಲ ಹಾಳು ಮಾಡ್ಬೇಕಂತ ಇರ್ತಾನ. But the little brother who was a dwarf said. Dwarf means little brother, ಗಿಡ್ಡ. ಡ್ವಾರ್ಫ್ ಅಂದ್ರೆ ಗಿಡ್ಡ. ಅವನಿಗೆ ಲಿಟಲ್ ಬ್ರದರ್, ಲಿಟಲ್ ಬ್ರದರ್ ಅವನೇನು ಡ್ವಾರ್ಫ್ ಅಂತಾರ. ಡ್ವಾರ್ಫ್ ಹೇಳ್ತಾನು, "Let the poor things enjoy themselves, please do not disturb, trouble them." ಅವನೇ ಡ್ವಾರ್ಫ್ ಹೇಳ್ತಾನ ಅವ್ರಿಗೆ, ಅಣ್ಣರಿಗೆ, ಏ ಅದು ಅವ್ರ ಅದ್ರ ಪಾಡಿಗೆ ಅದು ಬಿಟ್ಬಿಡ್ರಿ, ಅದು ಎಂಜಾಯ್ ಮಾಡ್ತೈತೆ ಅದ್ರಪ್ಪ, ನೀವ್ಯಾಕೆ ಅದನ್ನ ಇದು ಮಾಡಕ್ ಹೋಗ್ತೀರಿ, ಹಾಳು ಮಾಡಕ್ ಹೋಗ್ತೀರಿ, ಕೆಡ್ಸಕ್ ಹೋಗ್ತೀರಿ ಅಂತ ಹೇಳ್ತಾನ.
ಹಾಂ
ಯಾರು ಹೇಳ್ತಾರ? ಡ್ವಾರ್ಫ್ ಹೇಳ್ತಾನೆ. ಯಾರಿಗೆ ಹೇಳ್ತಾನ? ಅವ್ರ ಅಣ್ಣಂದ್ರಿಗೆ ಹೇಳ್ತಾನ.
ಆರು ಇಬ್ಬರು.
ಹಾಂ, okay, next. So they moved on and Came to lake where many ducks were swimming about. ಹಾಗೆ ಹೋಗುವಾಗ ಒಂದು ಸರೋವರ ಸಿಗ್ತೈತಿ. ವೇರ್ ಮೆನಿ ಡಕ್ಸ್, ಅಲ್ಲಿ ಏನು ಮಾಡ್ತೈತಿ, ತುಂಬ ಬಾತುಕೋಳಿಗಳು ಅಲ್ಲಿ ಸ್ವಿಮ್ಮಿಂಗ್ ಮಾಡ್ತಿರ್ತಾವ. ಬಾತುಕೋಳಿಗಳು ನೀರಲ್ಲೇ ಇರ್ತಾವಲ್ಲ. ಹಾಂ, about the two brothers wanted to catch and kill them. ಅದೇ ಅವರಿಬ್ರು ಅಣ್ಣರು ಇರ್ತಾರಲ್ಲ, ಅದನ್ನ ಕ್ಯಾಚ್ ಹಿಡ್ಕೊ ಅದನ್ನ ಹಿಡ್ಕೊಂಡ್ಬಿಟ್ಟೆ ಅದನ್ನ ಕೊಲ್ಕೊಂಡ್ ಹಾಕ್ಬೇಕಂತ ಇರ್ತಾರ. ಅದಕ್ಕೆ ಬರ್ತಾ ಡ್ವಾರ್ಫ್ ಸೈಡ್, ಅದಕ್ಕೆ ಡ್ವಾರ್ಫ್ ಹೇಳ್ತಾನೋ, ಏನಂತ ಹೇಳ್ತಾನೋ, "Let the poor things enjoy themselves, you shall not kill kill them." ಅದ್ರ ಪಾಡಿಗೆ ಎಂಜಾಯ್ ಮಾಡ್ಲಿ ಬಿಡ್ರಿ ಅಂತಂದು ಅವನಿಗೂ ಅವರು ಕೊಲ್ಲಾಕ ಬಿಡಂಗಿಲ್ಲ. ಆ ಹುಡ್ಗ ಯಾರು?
ಇಬ್ರು.
ಡ್ವಾರ್ಫ್. ಡ್ವಾರ್ಫ್ ಕೊಲ್ಲಾಕ ಬಿಡಂಗಿಲ್ಲ. Okay, next next they came to bees nest in a hollow tree. ಏನಪ್ಪ ಅಂತಂದ್ರ ಈಗ ಜೇನ್ ಗೂಡು, ಜೇನಿನ ಗೂಡು ಇರ್ತೈತಲ್ಲ, ಜೇನಿಂದ ಅಲ್ಲಿ ಹೋಗ್ತಾರ. ಹೋಗುವಾಗ the two brothers wanted to light fire under the tree to kill bees so that they could get honey. ಏನಪ್ಪ ಅಂತಂದ್ರ ಅವ್ರ ಏನ್ ಮಾಡ್ತಾರ, ಅಲ್ಲಿ ಅಂಡರ್ ಟ್ರೀ ಕೆಳಕ ಬೆಂಕಿ ಹಚ್ಬಿಟ್ಟು ಆ ಇದನ್ನ ಬೀಸ್ ಜೇನುಗೂಡನ್ನೆಲ್ಲ ಕೆಡಿಸಿ ಜೇನುತುಪ್ಪ ತಿನ್ಬೇಕಂತ ಇರ್ತಾರ ಅವ್ರು ಇಬ್ರು brothers.
ಹಾಂ.
Could get the honey, ಜೇನುತುಪ್ಪ ಬೇಕಂತ ಇದನ್ನ ಮಾಡ್ತಿರ್ತಾರೆ. But the dwarf held them back and said, ಅವನ ಡ್ವಾರ್ಫ್ ಅವನ ಹಿಂದ್ ಬಂದ್ಬಿಟ್ಟು ಹೇಳ್ತಾನೆ ಬಂದ್ಬಿಟ್ಟು ಹೇಳ್ತಾನೆ, "Let the pretty insects enjoy themselves." ಅವು ಜೇನುಗೂಡು ಅವೇನು ಮಾಡ್ಯಾವ, ಅವೇ ಅವಕ್ಕೆ ಅವನು ಈಗ ಎಂಜಾಯ್ ಮಾಡಕ್ಕೆ ಬಿಡ್ರಿ. I can't let burn them. ನಾನು ಮಾತ್ರ ಅವುಗಳನ್ನು ಬರ್ನ್ ಮಾಡೋಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ ಡ್ವಾರ್ಫ್. ಯಾರಿಗೆ ಹೇಳ್ತಾನ? ಅವ್ರ ಬ್ರದರ್ಸಿಗೆ ಹೇಳ್ತಾನ. ಓಕೆ, ಈಗ ಇಲ್ಲಿ ತನಕ ಸಾಕು. ನೆಕ್ಸ್ಟ್ ನಾಳೆದು ಕಂಟಿನ್ಯೂ ಮಾಡೋಣ. ಓಕೆ, ಬಾಯ್. ತಿಳಿತು? Okay, bye.